Hi, hello everybody. Welcome to Vikas Commerce Tutorials. I am Mr. Vikas Midke here. So ಸ್ನೇಹಿತರೆ, ಇವತ್ತಿನ ಕಾನ್ಸೆಪ್ಟ್ ಏನಪ್ಪ ಅಂದರೆ, ಈಗ ಶನಿವಾರ ದಿನ ಅಂದರೆ 15, ಸಾರಿ, 16 ಮಾರ್ಚ್ 2024ಕ್ಕೆ ನಿಮ್ಮ ಎಕ್ಸಾಮದ economics paper. So economics paper ಅರ್ಥಶಾಸ್ತ್ರದ ವಿಷಯಕ್ಕೆ ಸಂಬಂಧಪಟ್ಟಂತಹ BLUE PRINT ಯಾವ ರೀತಿ ಇರ್ತದೆ, ಅಲ್ಲಿ ಯಾವ್ಯಾವ ಸೆಕ್ಷನ್ಸ್ಗಳು ಬರ್ತಾವು ಅಂತೇಳಿ ನೋಡ್ಕೊತ ಹೋಗೋಣ. ಅದಾದ ನಂತರ ಈ ಸೆಷನ್ ಆದ ನಂತರ 2 marks, 4 marks, 6 marks important questions ಕೂಡ ತೊಗೊಂಡ್ಬರ್ತೀನಿ. ಈಗ ಆಲ್ರೆಡಿ 4 ಮಾರ್ಕ್ಸ್ ಮತ್ತು 6 marks important questions chapter wise, blueprint wise ನಾವು ಮಾಡಿಟ್ಟಿದ್ದೀವಿ. ಅದು ಕೂಡ ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀವಿ. ಅದಾದ ನಂತರ ಈ ಸೆಕ್ಷನ್ ಇನಲ್ಲಿ ಬರುವಂತಹ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕ್ವಶನ್ ಅಂದರೆ 5 ಮಾರ್ಕ್ಸಿನ ಕ್ವಶನ್ಸ್ 3 ಕೇಳಿರ್ತಾರೆ, ಅವರು 2ನ್ನ ಬರೀಬೇಕು. ಸೊ ಯಾವ ಫಿಕ್ಸ್ ಕ್ವಶನ್, ಅದರ ಆನ್ಸರ್ಸ್ ಏನಾಗಿರಬೇಕು ವಿತ್ ಆನ್ಸರ್ಸ್ ಈ ಪ್ರಾಕ್ಟಿಕಲ್ ಕ್ವಶನ್ಸನ್ನು ತೊಗೊಂಬರುವಂಥ ಪ್ರಯತ್ನ ಕೂಡ ಮಾಡ್ತೀವಿ. 1 mark, 2 mark with answers ವಿಡಿಯೋನ ಕೂಡ ನಾವು ಸದ್ಯದಲ್ಲೇ ಮಾಡ್ತೀವಿ. ಸೊ ಈಗ ಫಸ್ಟ್ ನಾವು ಏನು ಮಾಡ್ತಾರಪ್ಪ ಅಂದರೆ ಬ್ಲೂ ಪ್ರಿಂಟನ್ನು ನೋಡುವಂಥ ಕೆಲಸ ಮಾಡೋಣ. Because ಯಾವುದೇ ರೀತಿ ನೀವು ಸ್ಟಡಿ ಮಾಡಬೇಕಾದ್ರೆ blueprint is very very important. ಒಂದು ಸ್ಟ್ರಾಟಜಿ ಮಾಡಬೇಕು, ಒಂದು ಪ್ಲ್ಯಾನ್ ಮಾಡಬೇಕಾದ್ರೆ ನಿಮಗೆ ಬ್ಲೂ ಪ್ರಿಂಟ್ ಗೊತ್ತಿರಬೇಕು. ಬ್ಲೂ ಪ್ರಿಂಟ್ ಗೊತ್ತಿದ್ದಾಗ ಮಾತ್ರ ನಾವು ಸ್ಟ್ರಾಟಜಿಗಳನ್ನು ಮಾಡಲಿಕ್ಕೆ, ಯಾವುದನ್ನು ಓದಬೇಕು ಯಾವುದನ್ನು ಓದಬಾರ್ದು ಅನ್ನಲಿಕ್ಕೆ ನಮ್ಗೆ ಗೊತ್ತಾಗ್ತದೆ. Is it clear? So first ನಾನು ಸೆಕ್ಷನ್ ವೈಸ್ ಹೋಗ್ತೀನಿ. ಇಲ್ಲಿ ಸೆಕ್ಷನ್ ಎನಲ್ಲಿ 20 ಕ್ವಶನನ್ನು ಕೇಳ್ತಾರೆ ಅವರು 20 ಮಾರ್ಕ್ಸ್ಗೆ. 5 MCQ ಬರುವಂತಹ ಒಂದು ಕ್ವಶನ್ ಪೇಪರ್ದಾಗಿರ್ತದೆ. 5 MCQ, 5 fill in the blanks, 5 match the following, ಆಮೇಲೆ 5 ಒಂದು ಶಬ್ದದಲ್ಲಿ ಬರೆಯಿರಿ ಅಂತೆ. ಜಸ್ಟ್ ಲೈಕ್ economics ನಮ್ಮ ಬಿಸ್ನೆಸ್ ಸ್ಟಡಿ ಮತ್ತು ಅಕೌಂಟೆನ್ಸಿಲಿ ಬರ್ತದಲ್ಲ, ಸೇಮ್ ಅದೇ ರೀತಿ 5 multiple, 5 fill in the blanks, 5 match the following ಮತ್ತು ಒಂದು ಶಬ್ದ ಅಥವಾ ಒಂದು ವಾಕ್ಯದಲ್ಲಿ ಬರೆಯುವಂಥ 5 ಪ್ರಶ್ನೆಗಳು. ಅದಾದ ನಂತರ section B is involved of 2 marks category. They will ask you 10 questions. You need to answer 6. So 6 into 2, 12. Here they have given you 20 marks in section A. Section B comes of 12 marks. Section C ನಲ್ಲಿ 4 ಮಾರ್ಕ್ಸಿನ 9 ಪ್ರಶ್ನೆಗಳನ್ನು ಕೇಳ್ತಾರೆ. ನೀವು ಬರೀಬೇಕಾಗಿರೋದು ಓನ್ಲಿ 5. ಸೊ 5 into 4 20 ಆಗ್ತದೆ. ಅದಾದ ನಂತರ ಸೆಕ್ಷನ್ ಡಿನಲ್ಲಿ 6 ಮಾರ್ಕ್ಸ್ ಕ್ವಶನ್ಸ್, ಅವ್ರು ಕೇಳೋದು 5, ನೀವು ಬರೀಬೇಕಾಗಿರೋದು ಓನ್ಲಿ 3. ಸೊ 6 ಮೂರಲೆ 18. ಸೊ ಇವೆರಡೂ ಸೆಕ್ಷನ್ ಇಂಪಾರ್ಟೆಂಟ್ ಆಗ್ತದೆ. ಯಾವುದು? ಸೆಕ್ಷನ್ ಸಿ ಮತ್ತು ಸೆಕ್ಷನ್ ಡಿ. Because 20 plus 18 38. ಅದಾದ ನಂತರ 10 marks practical, very very easiest section ಇದು. 3 ಕೇಳ್ತಾರೆ, 2 ಬರೀಬೇಕು. ಸೊ ಇವು ಮೂರು sections are your heart beat. They are the scoring areas of your question paper. 20 plus 18 38 plus 48 marks ಈ ಮೂರು ಸೆಕ್ಷನ್ಸನ್ನು ಕವರ್ ಮಾಡಿದ್ರೆ ನಿಮಗೆ ಆಗ್ತದೆ. Is it clear? ಅದಾದ ನಂತರ multiple choice, fill the blanks, last model question papers ಮತ್ತು ಲಾಸ್ಟ್ ಇಯರ್ ಕ್ವಶನ್ ಪೇಪರ್ಗಳಿಂದ ನಾವು ತೊಗೊಂಬರುವಂಥ ಪ್ರಯತ್ನ ಮಾಡ್ತೀವಿ ವಿತ್ ಆನ್ಸರ್ಸ್. ಅದು ಕೂಡ ಅಪ್ಲೋಡ್ ಆಗ್ತದೆ ಸದ್ಯದಲ್ಲಿ. ಸೊ ಈಗ ಬ್ಲೂ ಪ್ರಿಂಟನ್ನು ನೋಡೋದಾದರೆ ನಿಮ್ಮ ಪುಸ್ತಕವನ್ನು, ನಿಮ್ಮ ಸಿಲೆಬಸ್ಸನ್ನು ಎರಡು ರೀತಿ ವಿಂಗಡಣೆ ಮಾಡಲಾಗಿದೆ. It is divide into two. That is, one is of macro economics, one is of micro economics. ಒಂದು ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತೊಂದು ಸಮಗ್ರ ಅರ್ಥಶಾಸ್ತ್ರ ಅಂತ ಕರಿತೀವಿ. ಇಲ್ಲಿ ಕ್ವಶನ್ ಇದು ಪೇಪರ್ನಲ್ಲಿ ಇಂಗ್ಲೀಷ್ ಮೀಡಿಯಮ್ ಅದ, ಬಟ್ ನೋ ವರೀಸ್, ಇಂಗ್ಲೀಷ್ ಮೀಡಿಯಮ್ದವ್ರು ಇಂಗ್ಲೀಷ್ದಾಗ ಡೈರೆಕ್ಟ್ಲಿ ಬರ್ಕೋತಾರೋ, ಕನ್ನಡ ಮೀಡಿಯಮ್ದವರು ನೀವು ಚಾಪ್ಟರ್ 1 ಅಂತ ಹೇಳಿ ನೀವು ಬರ್ಕೊಳ್ಬೋದು. ನಂಬರ್ಸ್ ಹಾಕಿದ್ದೀನಿ ನಾನು, ನಂಬರ್ಸ್ ಮೇಲೆ ನೀವು ಗೆಸ್ ಮಾಡ್ಬೋದು ಯಾವ್ಯಾವ ಚಾಪ್ಟರ್ ಆಗ್ತದೆ ಅಂತೇಳಿ. ಓಕೆ, ಮೈಕ್ರೋ ಅಂದರೆ ಸೂಕ್ಷ್ಮ ಅರ್ಥಶಾಸ್ತ್ರ. ಸೊ ಮೊದಲನೇ ಭಾಗದಲ್ಲಿ ಮೊದಲನೇ ಚಾಪ್ಟರ್ ಯಾವುದಪ್ಪ ಅಂದರೆ ಇಂಟ್ರೊಡಕ್ಷನ್ ಟು ಮೈಕ್ರೋ ಎಕನಾಮಿಕ್ಸ್ ಅಂತದ. ಅರ್ಥ ಆಯ್ತಾ? ಮೈಕ್ರೋ ಎಕನಾಮಿಕ್ಸ್ನ ಇಂಟ್ರೊಡಕ್ಷನ್ ಇಲ್ಲಿ ಯಾವ್ದು ಬರ್ತಪ್ಪ ಅಂದರೆ 1 ಮಾರ್ಕಿನ 2 ಪ್ರಶ್ನೆಗಳು, 2 ಮಾರ್ಕ್ ಯಾವುವೂ ಇಲ್ಲ, 4 ಮಾರ್ಕ್ಸ್ 1, 6 ಮಾರ್ಕ್ಸ್ ಯಾವುದೂ ಇಲ್ಲ, ಪ್ರಯೋಗ ಆಧಾರಿತ ಕೂಡ ಇಲ್ಲ. ಹಾಗಾದರೆ ಈ ಚಾಪ್ಟರ್ನಲ್ಲಿ ಒಟ್ಟು ಬರುವಂಥ ಮಾರ್ಕ್ಸ್ 4 ಮಾರ್ಕ್ಸ್ 1, 4 + 2, ಸೊ ಎಷ್ಟು ಮಾರ್ಕ್ಸ್ ಬರ್ತದೆ? 6 ಮಾರ್ಕ್ಸ್ ಇರುವಂತಹ ಈ ಚಾಪ್ಟರ್ ಇದಾಗ್ತದೆ. Very simple chapter. ಅದಾದ ನಂತರ second, theory of consumer behaviour. Theory of consumer behaviour, ಕನ್ಸ್ಯೂಮರ್ಗೆ ಸಂಬಂಧಪಟ್ಟಂತಹ ಎಲ್ಲ ಅರ್ಥಶಾಸ್ತ್ರದ ವಿಷಯಗಳು ಇಲ್ಲಿ ನಿಮಗೆ ಸಿಗ್ತದೆ ಈ ಚಾಪ್ಟರ್ನಲ್ಲಿ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಚಾಪ್ಟರ್ ಆಗ್ತದೆ ಸ್ನೇಹಿತರೆ. ಯಾಕಂದರೆ ನೋಡ್ತಿರ್ಬೋದು ಎಲ್ಲ ಸೆಕ್ಷನ್, ಆಲ್ಮೋಸ್ಟ್ ಎಲ್ಲ ಸೆಕ್ಷನ್ಗಳಿಂದ ಒಂದಲ್ಲ ಒಂದು ಕ್ವಶನ್ ಬರ್ತಾ ಇದೆ. 1 ಮಾರ್ಕಿನ 1 ಪ್ರಶ್ನೆ, 2 ಮಾರ್ಕ್ಸಿನ 2 ಪ್ರಶ್ನೆಗಳು, 4 ಮಾರ್ಕ್ಸಿನ 1 ಪ್ರಶ್ನೆ, 6 ಮಾರ್ಕ್ಸ್ 1, ಪ್ರಾಕ್ಟಿಕಲ್ 1. ಸೊ 5 + 6 11 + 4 15 ಪ್ಲಸ್ ಇವು 2 ಮಾರ್ಕ್ಸ್ 2 ಅಂದರೆ 4 ಆಗ್ತದೆ. ಓಕೆ, ಸೊ 5 6 11, 11 4 15, 15 4 19, 19 1 20. ಸೊ ಎಷ್ಟು ಮಾರ್ಕ್ಸ್ ಆಯಿತು? 20 ಮಾರ್ಕ್ಸ್ ಚಾಪ್ಟರ್ ನಿಮ್ಮ ಎರಡನೇ ಚಾಪ್ಟರ್ನಲ್ಲಿ ಕವರ್ ಆಗುವಂಥದ್ದು 20 ಮಾರ್ಕ್ಸ್. ಹಾಗಾಗಿ ಯಾವುದೇ ಪರಿಸ್ಥಿತಿಯಲ್ಲಿ ಎರಡನೇ ಚಾಪ್ಟರ್ನ ಬಿಡುವಂತಹ ಸಾಧ್ಯತೆ ಇಲ್ಲ. ಅದಾದ ನಂತರ ಮೂರನೇದು ಪ್ರೊಡಕ್ಷನ್ ಆ್ಯಂಡ್ ಕಾಸ್ಟ್ ಅಂತ ಬರ್ತದೆ. ಇಲ್ಲಿ 1 ಮಾರ್ಕಿನ 1 ಪ್ರಶ್ನೆ, 2 ಮಾರ್ಕ್ಸ್ ಯಾವುದೇ ಪ್ರಶ್ನೆ ಇಲ್ಲ, 4 ಮಾರ್ಕ್ಸಿನ 1, 6 ಮಾರ್ಕ್ಸ್ ಯಾವುದೇ ಇಲ್ಲ, ಪ್ರಾಕ್ಟಿಕಲ್ ಕೂಡ 1. Is it clear? So ಇಲ್ಲಿ ಯಾವ ಎಷ್ಟು ಪ್ರಶ್ನೆ ಆಗ್ತಾವ್ರಿ? 5 4 9 + 1 10. ಸೊ ಇಲ್ಲಿ ನೋಡಬಹುದು 20 ಮತ್ತು 10. ಸೊ ಎರಡೇ ಚಾಪ್ಟರ್ ಕವರ್ ಮಾಡಿದ್ರು 30 ಮಾರ್ಕ್ಸ್ ಆಗಿ ಹೋಗ್ತದೆ. ಸೊ ಎರಡೂ chapter are very important. In coming to fourth chapter, the theory of firm under perfect competition. Perfect competition ಮೇಲೆ ಇರುವಂಥದ್ದು. ಇಲ್ಲಿ ಫೀಚರ್ಸ್ ಆಫ್ ಪರ್ಫೆಕ್ಟ್ ಕಾಂಪಿಟೇಷನ್, ಈ ರೀತಿ 4 ಮಾರ್ಕ್ಸ್ನ ಪ್ರಶ್ನೆಗಳು ಕೂಡ ಬರುವಂಥದ್ದು, 6 ಮಾರ್ಕ್ಸ್ನ ಪ್ರಶ್ನೆಗಳು. ಸೊ ಇಲ್ಲಿ 1 ಮಾರ್ಕ್ಸ್ 3 ಪ್ರಶ್ನೆಗಳನ್ನು ಹಾಕ್ತಾ ಇದ್ದಾರೆ ಸ್ನೇಹಿತರೆ. 1 ಮಾರ್ಕಿನ 3 ಪ್ರಶ್ನೆಗಳಲ್ಲಿ 2 ಮಾರ್ಕ್ಸಿನ 1, 4 ಮಾರ್ಕ್ಸ್ ಯಾವುದೇ ಇಲ್ಲ, 6 ಮಾರ್ಕ್ ಕೂಡ 1. So total number of marks covered 3 + 1 4, 4 + 1 5, sorry 3 + 3 + 2 marks, that is 5 marks, 5 + 6 marks, 5 + 6 11 ಮಾರ್ಕ್ಸಿನ chapter ಇದಾಗಿರ್ತದೆ. ಓಕೆ, ಅದಾದ ನಂತರ ಐದನೇ ಚಾಪ್ಟರ್ ಯಾವುದು? Market equilibrium. Market equilibrium ಇದು ಲಾಸ್ಟ್ ಚಾಪ್ಟರ್, ಮೈಕ್ರೋ ಎಕನಾಮಿಕ್ಸ್ನಲ್ಲಿ ಬರುವಂಥ ಲಾಸ್ಟ್ ಚಾಪ್ಟರ್. 1 ಮಾರ್ಕಿನ 2 ಪ್ರಶ್ನೆಗಳು, 2 ಮಾರ್ಕಿನ 2 ಪ್ರಶ್ನೆಗಳು, 4 ಮಾರ್ಕಿನ 1 ಪ್ರಶ್ನೆಗಳು. ಯಾವುದೇ 6 ಮಾರ್ಕ್ಸ್ ಇಲ್ಲ, ಪ್ರಯೋಗ ಆಧಾರಿತ ಇಲ್ಲ. ಸೊ ಇಲ್ಲಿ 2 ಮಾರ್ಕ್ಸ್ ಆಗ್ತದೆ, ಇಲ್ಲಿ 4 ಆಗ್ತದೆ, 2 × 2 4 + 2 6, ಆಮೇಲೆ ಪ್ಲಸ್ 4 ಅಂದರೆ ಇದು ಕೂಡ 10 ಮಾರ್ಕ್ಸಿನ ಚಾಪ್ಟರ್. ಸೊ ಈ ಸೂಕ್ಷ್ಮ ಅರ್ಥಶಾಸ್ತ್ರ ಮೈಕ್ರೋ ಎಕನಾಮಿಕ್ಸ್ನಲ್ಲಿ ಬರುವಂತಹ ಇಂಪಾರ್ಟೆಂಟ್ ಚಾಪ್ಟರ್ ಯಾವುದಪ್ಪ ಅಂದರೆ 2 ಮತ್ತು 3 ಆಗಿರ್ತದೆ. ಕೆಲವೊಂದ್ಸಲ 2 ಮತ್ತು 4 ಅನ್ಬೋದು, ಅದು 2 ಅಂತ ಹೇಳ್ಕೊಂಡು ಹೋಗ್ರಿ. ಥಿಯರಿ ಆಫ್ ಕನ್ಸ್ಯೂಮರ್ ಬಿಹೇವಿಯರ್ ಈ ಚಾಪ್ಟರ್ನ ಯಾವುದೇ ಕಾರಣಕ್ಕೂ ನೀವು ಬಿಡುವಂಗಿಲ್ಲ, ಸೆಕೆಂಡ್ ಚಾಪ್ಟರ್. ನೆಕ್ಸ್ಟ್ ಸಮಗ್ರ ಅರ್ಥಶಾಸ್ತ್ರಕ್ಕೆ ಬರ್ತೀನಿ, ಮ್ಯಾಕ್ರೋ ಎಕನಾಮಿಕ್ಸ್ ಅಂತ ಕರಿತೀವಿ. So macro economics, introduction to macro economics, ಇಲ್ಲಿ 1 ಮಾರ್ಕ್ 1, 2 ಮಾರ್ಕ್ಸ್ ಯಾವುದೇ ಇಲ್ಲ, 4 ಮಾರ್ಕ್ಸ್ ಒಂದದ.
So total number of marks 4 + 1 5, ಅಂದರೆ ವೆರಿ ಸಿಂಪಲ್ ಸ್ಮಾಲ್ ಚಾಪ್ಟರ್ದು 5 ಮಾರ್ಕ್ಸ್ ಬರುವಂಥದ್ದು. ಅದಾದ ನಂತರ ನ್ಯಾಷನಲ್ ಇನ್ಕಮ್ ಅಕೌಂಟಿಂಗ್ ಅಂತದ ಎರಡನೇ ಚಾಪ್ಟರ್, ನ್ಯಾಷನಲ್ ಇನ್ಕಮ್ ಅಕೌಂಟಿಂಗ್. 1 ಮಾರ್ಕಿನ 3 ಪ್ರಶ್ನೆಗಳು, 2 ಮಾರ್ಕ್ಸಿನ 2, 4 ಮಾರ್ಕ್ಸಿನ 1, 6 ಮಾರ್ಕ್ಸ್ 1. ಸೊ ಇದು ಕೂಡ very very important because almost ಈ ಪ್ರಯೋಗ ಆಧಾರಿತ ಒಂದು ಸೆಕ್ಷನ್ ಒಂದು ಬಿಟ್ಟರೆ, ಪ್ರಾಜೆಕ್ಟ್ ಸೆಕ್ಷನ್ ಒಂದು ಬಿಟ್ಟರೆ ಎಲ್ಲ ಸೆಕ್ಷನಲ್ಲಿ ಮಾರ್ಕ್ಸ್ ಬರ್ತಾ ಇದೆ. 6 ಮಾರ್ಕ್ಸ್ 1, so 6, 6 + 4 10, 10 + 4 14, 14 + 3 17. So ಯಾವುದೇ ಕಾರಣಕ್ಕೂ ಈ ನ್ಯಾಷನಲ್ ಇನ್ಕಮ್ ಅಕೌಂಟಿಂಗ್ ಈ ಚಾಪ್ಟರ್ನ ಬಿಡೋ ಹಾಗೆ ಇಲ್ಲ, ಇದನ್ನು ಕಂಪಲ್ಸರಿ ನೀವು ಓದಬೇಕಾಗ್ತದೆ. Because ಇಲ್ಲಿ 4 ಮಾರ್ಕ್ಸಿನ ಒಂದು ಪ್ರಶ್ನೆ ಬರ್ತಾ ಇದೆ, ಅದೇ ರೀತಿ 8 ಮಾರ್ಕ್ಸಿನ ಸಾರಿ 6 ಮಾರ್ಕ್ಸಿನ ಒಂದು ಪ್ರಶ್ನೆ ಬರ್ತಾ ಇದೆ. Is it clear? ಯಾವುದು? National income accounting. So ಇಲ್ಲಿ circular flow of income of an economy ಅಂತೇಳಿ ಕ್ವಶನ್ ಬರ್ತದೆ 4 ಮಾರ್ಕ್ಸ್ಗೆ. ಆಮೇಲೆ unplanned accumulation and decumulation of inventories ಅಂತೂ ಕೂಡ ಬರುವಂತಹ ಕ್ವಶನ್ ಈ ಚಾಪ್ಟರಿಂದ ಆಗಿರ್ತದೆ. Is it clear? Okay, ಅದಾದ ನಂತರ chapter number 3, money and banking. So money and ಬ್ಯಾಂಕಿಂಗ್ನಲ್ಲಿ 1 ಮಾರ್ಕ್ನ 2 ಪ್ರಶ್ನೆಗಳು, 6 ಮಾರ್ಕ್ಸ್, 4 ಮಾರ್ಕ್ಸಿನ 1, 6 ಮಾರ್ಕ್ಸಿನ 1, 6 4 10, 10 2 12. ಸೊ ಇದು 12 ಮಾರ್ಕ್ಸ್ ಕವರ್ ಆಗುವಂತಹ ಚಾಪ್ಟರ್ ಇದಾಗಿರ್ತದೆ. ಅದಾದ ನಂತರ ಇನ್ಕಮ್ ಡಿಟರ್ಮಿನೇಷನ್, ಇಲ್ಲಿ 1 ಮಾರ್ಕ್ನ 2 ಪ್ರಶ್ನೆಗಳು, 2 ಮಾರ್ಕಿನ 1 ಪ್ರಶ್ನೆಗಳು, 4 ಮಾರ್ಕಿನ 1, ಯಾವುದೇ 6 ಮತ್ತು ಪ್ರಾಕ್ಟಿಕಲ್ ಇಲ್ಲ. ಸೊ 4 + 1 2, 6, 6 + 2 8. ಸೊ ಇದು 8 ಮಾರ್ಕ್ಸಿನ ಚಾಪ್ಟರ್ ಆಗಿರ್ತದೆ. ಗವರ್ಮೆಂಟ್ ಬಜೆಟ್ ಆ್ಯಂಡ್ ಎಕನಾಮಿ, 1 ಮಾರ್ಕಿನ 2, 2 ಮಾರ್ಕಿನ 1 ಪ್ರಶ್ನೆ, 6 ಮಾರ್ಕ್ಸಿನ 1 ಪ್ರಶ್ನೆ. ಸೊ 6 + 2 8, 8 + 2 10. ಸೊ 10 ಮಾರ್ಕ್ಸಿನ ಪ್ರಶ್ನೆ ಆಗಿರ್ತದೆ ಸ್ನೇಹಿತರೆ. ಅದಾದ ನಂತರ open economy, macro economics, last chapter, 1 ಮಾರ್ಕಿನ 1, 2 ಮಾರ್ಕಿನ 1, 4 ಮಾರ್ಕಿನ 1, ಪ್ರಯೋಗ ಆಧಾರಿತ 1. ಇಲ್ಲಿ ಯಾವುದಪ್ಪ ಅಂದರೆ ಅದು ನಮ್ಮ ಕರೆನ್ಸೀಸ್ ಬರ್ತದೆ ನೋಡ್ರಿ, ಕರೆನ್ಸೀಸ್ ಬರುವಂಥದ್ದು ಅಲ್ಲಿ ಕವರ್ ಆಗುವಂಥದ್ದು UK, USA, Germany, Bangladesh, Russia, UAE, ಇದರ ಕರೆನ್ಸೀಸ್ ಏನೇನು ಆಗಿರಬೇಕು ಅಂತೇಳಿ ಬರುವಂಥ ಪ್ರಶ್ನೆ. ನಾನು ಇದನ್ನು 5 ಮಾರ್ಕ್ಸಿನ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕ್ವಶನ್ ಸಂಕ್ಷಿಪ್ತವಾಗಿ ಮತ್ತೊಂದು ವಿಡಿಯೋನ ಮಾಡಿ ಹಾಕ್ತೀನಿ. ಓಕೆ, ಸೊ ಇಲ್ಲಿ total number of questions, so ಇಲ್ಲಿ ಎಷ್ಟು ಮಾರ್ಕ್ಸ್ ಆಗ್ತದೆ ನೋಡೋಣ. ಪ್ರಾಕ್ಟಿಕಲ್ 5, ಆಮೇಲೆ 4 ಮಾರ್ಕ್ಸ್ 1, 5 + 4 9, 9 + 2 11, 11 + 1 12. ಇದು 12 ಮಾರ್ಕ್ಸಿನ ಚಾಪ್ಟರ್ ಆಗಿರ್ತದೆ. ಸೊ ಸೆಕ್ಷನ್ ಎನಲ್ಲಿ ಬರುವಂಥದ್ದು 20 ಮಾರ್ಕ್ಸ್, 20 ಕ್ವಶನ್, 20 ಮಾರ್ಕ್ಸ್, ಯಾವುದೇ ಎಕ್ಸ್ಟ್ರಾ ಕ್ವಶನ್ ಇಲ್ಲ. ಇನ್ನು ಸೆಕ್ಷನ್ ಬಿನಲ್ಲಿ ಅವ್ರು ಕೇಳೋದು 10 ಕ್ವಶನ್, ನೀವು ಬರಿಬೇಕಾಗಿರೋದು 6. ಸೆಕ್ಷನ್ ಸಿನಲ್ಲಿ ಅಂದರೆ 4 ಅಂಕಗಳ ಪ್ರಶ್ನೆ, ಅವ್ರು ಕೇಳೋದು ನಿಮಗೆ 9, ನೀವು ಬರಿಬೇಕಾಗಿರೋದು 5, 5 4 20. ಅದಾದ ನಂತರ section D, that is 6 marks, ಅವ್ರು ಕೇಳೋದು 5, ನೀವು ಬರಿಬೇಕಾಗಿರೋದು 3 ಆನ್ಸರ್ಸ್, 6 3 18 ಮಾರ್ಕ್ಸ್. ಇಲ್ಲಿ 3 ಕೇಳ್ತಾರೆ ಸೆಕ್ಷನ್ ಇನಲ್ಲಿ, ನೀವು ಬರಿಬೇಕಾಗಿರೋದು ಓನ್ಲಿ 2. Is it clear? ಈ ರೀತಿ ನಿಮ್ಮ ಬ್ಲೂ ಪ್ರಿಂಟ್ ಆಗಿರುತ್ತೆ. ಈ ಬ್ಲೂ ಪ್ರಿಂಟನ್ನು ಫೋಟೋವನ್ನು, ಈ ಬ್ಲೂ ಪ್ರಿಂಟನ್ನು ಸ್ಕ್ಯಾನ್ ಮಾಡಿ ಕಾಪಿಯನ್ನು ನಾನು ನಮ್ಮ ಟೆಲಿಗ್ರಾಮ್ ಚಾನಲ್ನಲ್ಲಿ ಮತ್ತು ನಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಕೂಡ ಹಾಕಿರ್ತೀನಿ. ಯಾರೆಲ್ಲ ಟೆಲಿಗ್ರಾಮನ್ನು ಜಾಯ್ನ್ ಆಗಿಲ್ಲ, ನೀವು ಟೆಲಿಗ್ರಾಮನ್ನು ಜಾಯ್ನ್ ಆಗ್ಬೋದು. ಅದರ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗ್ತದೆ. ಸೊ ಇದೆಲ್ಲವೂ ಕೂಡ BLUE PRINT ಆಗಿರ್ತದೆ. ಮತ್ತೊಂದು ವೆರಿ ಇಂಪಾರ್ಟೆಂಟ್, ಯಾವ ಚಾಪ್ಟರ್ ಇಂಪಾರ್ಟೆಂಟ್ ಬ್ಲೂ ಪ್ರಿಂಟನ್ನು ನೋಡೋದಾದರೆ ಯಾವ ಚಾಪ್ಟರ್ ಇಂಪಾರ್ಟೆಂಟು ಅನ್ನಿಸ್ತಾ ಇದೆಯಪ್ಪ ಅಂದರೆ ಥಿಯರಿ ಆಫ್ ಕನ್ಸ್ಯೂಮರ್ ಬಿಹೇವಿಯರ್, ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಬರುವಂತಹ ಎರಡನೇ ಅಧ್ಯಾಯ ಕನ್ಸ್ಯೂಮರ್ ಬಿಹೇವಿಯರ್ 20 ಮಾರ್ಕ್ಸ್ ಅದ. ಅದಾದ ನಂತರ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಬರುವಂತಹ ಎರಡನೇ ಅಧ್ಯಾಯ, ಇಲ್ಲೂ ಕೂಡ ಎರಡನೇ ಅಧ್ಯಾಯ, ಅಲ್ಲಿಯೂ ಕೂಡ ಎರಡನೇ ಅಧ್ಯಾಯ. From both parts, second chapter is very important. One is consumer behavior, another one is national income accounting. There is 20 marks, here it is 17. 20 plus 17, you will be getting 37 marks if you study only these two chapters. So ಈ ಚಾಪ್ಟರ್ಸಿಂದ ಬರುವಂತಹ ಪ್ರಮುಖ ಪ್ರಶ್ನೆಗಳು ಯಾವ್ಯಾವು ಅಂತೇಳಿ ನಾನು ನಿಮಗೆ ವಿಡಿಯೋವನ್ನು ಕೂಡ ಮಾಡಿ ಹಾಕ್ತೀನಿ. ಎಷ್ಟೋ ವಿಡಿಯೋಸ್, ಎಷ್ಟೋ ನಾವು ಡಾಕ್ಯುಮೆಂಟ್ಸ್, ಇಂಪಾರ್ಟೆಂಟ್ ಕ್ವಶನ್ಸ್, ಹಳೆ ಕ್ವಶನ್ ಪೇಪರ್ಸ್ ಎಲ್ಲವನ್ನು ಕಳಿಸಿದ್ದೀವಿ. ಅದರ ಚರ್ಚೆಯನ್ನು ಕೂಡ ನಾವು ವಿಡಿಯೋದಲ್ಲಿ ಮಾಡ್ತೀವಿ. ಓಕೆ, ಎಷ್ಟು ಯಾರಿಗೆಲ್ಲ ಹೆಲ್ಪ್ ಆಗ್ತದೆ ಅನ್ಸ ಅವರೆಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡುವಂಥ ಕೆಲಸ ಮಾಡಿರಿ. So wait for next videos to be uploaded. Until then, keep watching Vikas Commerce Tutorials and please keep supporting us. Thank you.